ಆತಾ? ನಮ್ಮ ಊಟದ ಕ್ರಮ ಸರಿ ಇರ್ಬೇಕು. ಈಗ ನೋಡಿ ಟೀಚರ್, ನಿನ್ನೊಂದು ಏನದು high B P, high B ಪಿಗೆ ಯಾ ಎದ್ರ ಸಲುವಾಗಿ ಹೈ ಬಿ ಪಿಗೂ ಸಹಿತ ಜಮ್ ಹೋಗುತ್ತ.
ಹೈ ಬಿ ಪಿ ಅಂದ್ರೆ ಏನು?
ಹೈ ಬಿ ಪಿ ಅಂತಂದ್ರ ರಕ್ತ ಮಂದಗಾಕೈತೆ ಅಂತ ಅದು.
ಬಿ ಪಿ ಹೆಚ್ಚಾಗೋದು, ರಕ್ತದ ಒತ್ತಡ ಹೆಚ್ಚಾಗೋದು.
ಟೀಚರ್ ಸುಮಿರ, ಹೈ ಬಿ ಪಿ ಅಂದ್ರ ರಕ್ತ ಮಂದಗಾಕೈತೆ ಅಂತ. ರಕ್ತ ಮಂದಗಾದಾಗ ಹೈ ಬಿ ಪಿ ಬರ್ತಂತ ನಮ್ಗ, ಹೌದಾ? ರಕ್ತ ಮಂದಗಾಗಲಾರ್ದಂಗ ನೋಡ್ಕೋಬೇಕಂತಂದ್ರ ನಮ್ಮ ಆಹಾರದಲ್ಲಿ ತರಕಾರಿ ಅವ್ರು ಹೇಳ್ಯಾರ ಹೆಚ್ಚಾನೆಚ್ಚು ಇದು ಇದು ಸ್ಪಿನಿಚ್ಚು, ಬಿಟ್ರ್ ಗಾರ್ಡ್ ಅಂದ್ರೆ ಏನಂತಾರ ಅದಕ್ಕೆ, ಇದು ಸೋರೆಕಾಯಿ, ಹಾ ಸೋರೆಕಾಯಿ ಜ್ಯೂಸು, ಬೀಟ್ರೂಟು, ದಾಳಂಬ್ರಿ, ಗಜ್ರಿ, ಬಿ ಪಿ ಇದ್ದವ್ರಿಗೆ ಹೇಳತ್ತೀನಿ ನಾ, ಹಾಗಲಕಾಯಿ ಜ್ಯೂಸು ವಾರಕ್ಕೆ ಒಂದು ಗ್ಲಾಸ್ ಕುಡಿಯಬೇಕಂತೀವಿ.
ಸೋರೆಕಾಯಿ, ಹಾಗಲಕಾಯಿ.
ಔಷಧಿ ಇಲ್ಲಾರ್ದ ಆರಾಮಾಕೈತೆ ಅಂತ ಹೇಳಾಕಂತಿದ್ರು ಅವ್ರು ಡಾಕ್ಟರ್ ಒಬ್ರು ವೈದ್ಯರು, ಹೌದಾ? ನಾವೇನ್ ಮಾಡೋದು ಈಗ ಬಂದ ಮೇಲೆ ಅದನ್ನ ತಿನ್ನೋಕಿದ್ರು ಬರ್ಲಕ್ಕಿಂತ ಮೊದ್ಲ ನಾವು ಜ್ಯೂಸ್ ಕುಡಿಯೋನಲ್ಲ, ಹಂಗೈತಿ ಟೀಚರ್. ಬಂದ ಮೇಲೆ ಹೋಗಿ ಅಡ್ಮಿಟ್ ಆಗಿ ದವಾಖಾನೆ ರೊಕ್ಕ ಹಾಕಿ ಹತ್ತು ಲಕ್ಷ ರೂಪಾಯಿ ಹಾಕಿ ಅದು ಅರ್ಧ ಇದು ಮುಗಿದ ಮೇಲೆ ಏನ್ ಮಾಡಕಿದ್ರು ನಮ್ಮ ಶರೀರ ಅಡ್ಡಾಡ್ಬೇಡ ಜಾಸ್ತಿ. ಆ, ಹಿಂಗಾಗಿ ಒಟ್ಟ ರಕ್ತ ಮಂದಾಗ್ಲಾರ್ದಂಗೂ ನೋಡ್ಕೋಬೇಕು. ಟೋಟಲಿ ಹೆಂಗಂತಂದ್ರ ಈಗ ಈಗ ಉದಾಹರಣೆಗಾಗಿ ಒಂದು ಇದು ಇರ್ತೈತಿ, ಒಂದು ಪೈಪ್ಲೈನ್ ಇರುತ್ತೆ. ಆ ಪೈಪ್ಲೈನ್ ಒಳಗ ಏನಾರ ಕಸ ಕಡ್ಡಿ ಅಥವಾ ಆ ಪೈಪ್ಲೈನ್ ಒಳಗ ಆ ಪೈಪಿನ ಒಂದು ಗೋಡೆ ಒಳಗ ಏನೋ ಒಂದು ಅಂಟಿನ ಜೇ ಒಂದು ದಪ್ಪ ಅಂದು ಏನೋ ಒಂದು ಅಂಟ್ಕೊಂಡೈತಿ, ಅಲ್ಲಿ ನೀರು ಅಲ್ಲಿ ಜಾಸ್ತಿ ಹೋಗುತ್ತೋ, ಈ- ಆ ಗೋಡೆ ಎಲ್ಲ ಸ್ವಚ್ಛ ಇದ್ದರೆ ಜಾಸ್ತಿ ನೀರು ಹೋಗುತ್ತೋ?
ಇದ ಕಿತ್ತಾಕಿಬಿಟ್ಟಿ ಜಿಗ್ನಕ್ಕ.
ಸ್ವಚ್ಛ ಇದ್ದಲ್ಲಿ ಹೋಗುತ್ತೆ.
ಹೌದಾ? ಚಾಕ್ಪೀಸ್ ತೊಗೊಂಬ ತೋರಿಸ್ತೀನಿ ನಿಮ್ಗೆ.
ಏ ಇಲ್ಲ ಐತ್ ತಡಿ. ಏ ಬಾರ್ಲೆ ಕೋಣ ಹುಲಿ ಹಾಕ್ಯಾರ ಬಾ.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಈಗ ನಮ್ಮ ಶರೀರದೊಳಗ ಇದು ರಕ್ತನಾಳ ಇದು, ಹೌದಾ? ಇದು ರಕ್ತ ಸಂಚಾರ ಚಲನೆ ಆಗ್ತಾ ಇರ್ತೈತಿ. ನಮ್ಮ ಶರೀರದೊಳಗೆ ಎಷ್ಟು ರಕ್ತನಾಳಗಳದಾವ ಅಂತಂದ್ರ,
ಏಯ್
ನಮ್ಮ ಶರೀರದೊಳಗೆ ಎಷ್ಟು ರಕ್ತನಾಳಗಳದಾವ ಅಂತಂದ್ರ, ಏ ಒಂದು ಕೂದಲು ಸಾಕು ಸಾಕು ಸಾಕು.
ಲೈಟ್ ತೋರಿಸಿ. ಈ ಸಲ ನಾವು ಒಂದು ಕತ್ತಿ.
ಈಗ ಒಂದು ಕತಿ ಈಗ ಹೇಳೋದು ಬೇಡ ಕತಿ.
ಏ ಟೀಚರ್ ಹೇಳ್ರಿ, ಹೆಂಗೆ ಮಾಡ್ತೀರಿ?
ನಾನೀಗ ಕ್ವಶನ್ ಪೇಪರ್ ಡೌನ್ಲೋಡ್ ಮಾಡಕ್ ಹೊಂಟೀನಿ.
ಟೀಚರ್ ಸಾಲಿ ಬಿಡೋಗಿನ್ನ ಕ್ಲಾಸ್ ಐತಿ.
ಈಗ ತಡಿ, ಒಂದನೇದಾಗಿ ನೋಡಿಲ್ಲ ಸರ್ ಈಗ ತೀರ್ಕೊಂಡ್ರಲ್ಲ, ಈಗ ಒಂದಾತು ಕುಂದ್ರಿ.
ಏ ಕುಡಿಲ್ಲ ಟೀಚರ್ ಏನ ಹೇಳ್ತಾರ ಕುಂದ್ರ.
ಈಗ ಸರ್ ತೀರ್ಕೊಂಡ್ರಲ್ಲ, ಅವರು ತಲೆಗೆ
ಹಿಡಿದು
ತಲೆಗೆ ನೋಡಿಲ್ಲ
ಅದ್ ಹಾರಾಕತ್ತಿ ಎಲ್ಲ ಕುತ್ತಿಗೆಗೆ ಇದನ್ ಮಾಡ್ಕೊಂತ.
ಯಾಕೆ ಟೀಚರ ಸರ್ ತಲೆಗೆ ಪೆಟ್ಟದಲ್ಲ, ಅದಕ್ಕ ನೀವಾದ್ರೂ ವಾಹನ ಚಾಲನೆ ಮಾಡೋ ಮುಂದ ಹೆಲ್ಮೆಟ್ ಇಲ್ಲಾರ್ದ ಎಲ್ಲೂ ಹೋಗ್ಕೊಡ್ಬೇಡಿ.
ಹೌದು, ಅದೊಂದು ಹೇಳ್ರಿ.
ನಾನ ಈಗ ನನಗ ನಾನ ನನಗ ಬಂದ ಬುದ್ಧಿ ನೀವು ಹೇಳ್ರಿ, ಯಾಕಂದ್ರೆ ನಾನು ಒಂದ್ಸರಿ
ನಿಮ್ಮ ಮನ್ಯಾಗ ಹೆಲ್ಮೆಟ್ ಇಲ್ದ ಅಡ್ಡಾಡಿದ್ರ ಅವಾಗ
ಇಲ್ಲ ಟೀಚರ, ಒಂದೇ ಅಪರಾಧಿ ನಾನಾದೀನಿ. ಒಂದ್ಸರಿ ನನ್ನ ಮಗ ನನಗೆ ಸಾಲಿ ಬಿಡಾಕ್ ಬರ್ತಿದ್ಯಾ, ಪೊಲೀಸರು ಹಿಡಿದ್ರು ನನಗೆ. ನನಗೆ ಭಾಳ ಅರ್ಜೆಂಟ್ ಇತ್ತು. ನಾ ಪೊಲೀಸರಿಗೆ ಏನಂದ್ಯ, ಸರ ನಾವು ಬಿದ್ದು ಸಾಯಕ್ ರೆಡಿ ಇದೀವಿ ಬಿಡ್ರಿ, ನೀವು ನಮ್ಗೆ ಯಾಕೆ ಹೋಗ್ಬೇಡ್ರಿ, ಅರ್ಜೆಂಟ್ ನಾವು ಹೋಗ್ತೀವಿ ಬಿಡ್ರಿ. ನಾನ ಪೊಲೀಸರಿಗೆ ಹೇಳಿದೆ. ನನ್ನ ಮಗ ನನ್ನ ಮಗ ಬೇದ ನನಗೆ ಹಂಗೆ ಅನ್ಬಾರ್ದು ಪೊಲೀಸರಿಗೆ ಅಂದ.
ನೀವು ಕುಂದ್ರಿ ಟೀಚರ್.
ತಪ್ಪ ತಪ್ಪ ಅಂದಿರುವ ತಪ್ಪಾತು ಅನ್ಬಾರ್ದು, ಯಾಕಂದ್ರೆ ಜೀವ ಹೋದ್ಮೇಲೆ ಏನು ಮಾಡಕ್ ಬರುದಿಲ್ಲ. ಅದಕ್ಕೆ ದಯವಿಟ್ಟು ಹೆಲ್ಮೆಟ್ ಹಾಕೊಂಡು ಕುಂದ್ರಾಕಲಿ ಅಂತ ಹೇಳಿ ಮನ್ಯಾಗ ಹೇಳ್ಬಿಡ್ರಿ ಎಲ್ಲರಿಗೂ.
ಪೊಲೀಸರು ರಕ್ಷಣೆಗೆ ಹೇಳ್ತಾರೆ ನಮ್ಗೆ.
ಹೇಳ್ತೀರಾ? ಎಲ್ಲಾರು ಹೆಲ್ಮೆಟ್ ಹಾಕೊಂಡು ಅಡ್ಡಾಡ್ತೀರಾ? ನಾನು ಇನ್ನ ನಾನು ನನಗೊಂದು ನನ್ನ ಮಗೊಂದು ಹೆಲ್ಮೆಟ್ ತೊಗೊಂಡ್ಬರ್ತೀನಿ.
ಟೀಚರ್ ಇಪ್ಪತ್ತು ಐದು ಜನ ಇಲ್ರಿ ನಮ್ಮ ಮನ್ಯಾಗ.
ಹಾಪ ಅಲ್ಲ, ಒಂದ್ ಹೆಲ್ಮೆಟ್ ತಗೋರ, ಗಾಡಿಗೆ ಹೋಗೋ ಮುಂದೆ ಅವ್ರು ಹಾಕೋರಿ.
ನಮ್ಮ ಅಪ್ಪನ ಟಿಪ್ಪರ್ ಐತ್ರಿ ಗಾಡಿ, ಬೈಕ್ ಇಲ್ರಿ.
ಬೈಕಿಲ್ಲ ಚಲೋ ಆತು. ಇದ್ರೆ ಹೇಳ್ತೀನ, ಇದ್ದವ್ರು ಅಷ್ಟ. ಹಾ, thank you. ಮತ್ತೆ ಹೋಗ್ತೀನಿ ನಾನು. ಹೋಪ.
ಪಯ ಪಯ ಲೇ ಪಯ. ಟ್ಯಾಕ್ಟ್ರಿ ಐತ್ರಿ.
ತಲೆ ನುಸುತ್ತಾ ಅದು? ಏಯ್ ಕುರ್ಚಿ ನೋಡಿ.
ಏ ಬುಕ್ಕ ತೆಗಿಲೇ ಟೀಚರ್, ಅವ್ನ್ ಬುಕ್ಕ ತೆಗಿಯವಲ್ಲ ನೋಡ್ರಿ, ಅವ ತಲೆ ನುಚ್ಚಾಕತ್ತೈತೆ ಅಂದನ್ರಿ.
ಏ ಅದನ್ನ ಯಾಕೆ ಇದು ಮಾಡ್ತೀವೋ ಅಲ್ಲ ಅಂತಂದು ಈಗ ತಲೆ ನುಸಾಕ.
ತೆಗಿಲೆ.
ಏಯ್ ಇಲ್ಲಿ ನೋಡ್ಲೆ, ಒಂದ ಕುಂದ್ರಿ ಕೇಳಬಾ. ನಾ ಎಲ್ಲಾರು ಕುಂತ್ರ ಅಷ್ಟೇ ಹೇಳಂಗಿಲ್ಲ ನಾ. ಸುಮ್ಮಿರು. ಹೋಪ
ಏನೇನ್ ಹೇಳಕತ್ತ ಅಂತ ಕೇಳಿಸ್ಕೊಳ್ಳೋದು ಇದನ್ನೇ ಇಲ್ಲ ನಿಮ್ಗ.
ಟೀಚರ್ ಅವ ಏನಂತ ನನ್ನ ತಲೆ ನುಸಾಕ ಟೀಚರ್, ಏನ್ ಮಾಡ್ಲಿ ಅಂತ ಹೇಳತ್ತಾನವ. ಇಬ್ರು ಅಲ್ಲಿ ನೋಡಲ್ಲ.
ಕೈ ಕಟ್ಕೊಂಡ್ರ ಫುಲ್ ಮಾತಾಡಬೇಡ.
ಈಗ ತಲೆ ನುಸಾಕ ಕಾರಣ ಏನ್ ಗೊತ್ತಾ? ಒಂದನೇದಾಗಿ ಊಟ ಪಚನ ಆಗ್ಲಿಕ್ಕಂದ್ರ ತಲೆ ನುಸುತ್ತ. ಬಾಡಿ ಒಳಗ ಎಣ್ಣೆ ಅಂಶ ಜಾಸ್ತಿ ಇದ್ರ ರಕ್ತ ತಲೆ ನುಸುತ್ತ. ಎಣ್ಣೆ ಅಂಶ ರಕ್ತ ಇರ್ಲಿಕ್ಕಂತಂದ್ರ ಚರಿ ಚರಿಗೆ ತಗೊಂಡು ಸಾಫ್ ಆಗ್ಲಿಕ್ಕಂದ್ರ ತಲೆ ನುಸುತ್ತ. ಹೌದಾ? ಸರಿಯಾಗಿ ನಿದ್ದೆ ಬರ್ಲಿಕ್ಕಂದ್ರ ತಲೆ ನುಸುತ್ತ. ಹೊಟ್ಟೆ ಹಸಿಲಿಕ್ಕಂದ್ರ ತಲೆ ನುಸುತ್ತ. ಇಷ್ಟು ಕಾರಣ ಅದಾವ. ಆಮೇಲೆ ಉಸಿರಾಟ ಉಸಿರಾಟ ಸರಿಯಾ ಹೇಳ್ತೀನಿ, ಪಿತ್ತ ಪಿತ್ತ ಆದ್ರ ತಲೆ ನುಸುತ್ತ. ಪಿತ್ತ, ವಾತ, ಪಿತ್ತ, ಕಫ ಇವು ಮೂರು ಆಗ್ಬಾರ್ದು ಬಾಡಿ ಒಳಗ. ಏನ್ ಹೇಳ್ರಿ? ಅದ ಬಲ್ಗಮ್. ವಾತ, ಪಿತ್ತ, ಕಫ ಬಾಡಿ ಒಟ್ಟ ಇರಬಾರ್ದು. ಇವು ಮೂರ ಜಡ್ ಇಡೀ ಬಾಡಿಗೆ ಇವ ಮೂರ್ ಜಡ್. ವಾತ ಇತ್ತು ಅದು ಏನ್ರಿ ಹೆಂಗ ಹೆಂಗಾರ ಹಿಂಗ್ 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 ಮಾಡ್ಸತ್ ನಮಗ. ಕಾಲ್ ಇಟ್ಕೊಂಡು ಕೊಯ್ ಕೊಯ್ ಕನ್ಸತ್ ಕಾಲು.
ಚಸ್ಮಾ ಮಾಡ್ರಿ.
ಹಾ, ಕಫ ಎದೆಯಾಗ ಉಸಿರಾಟ. ಉಸಿರ ನಾವು ಒಳಗ್ ಗಾಳಿ ಹೋಗ್ಲಿಕ್ಕಂದ್ರೆ ನಮ್ದು ರಕ್ತ ಶುದ್ಧಿ ಆಗುದಿಲ್ಲ. ರಕ್ತ ಶುದ್ಧ ಆಗ್ಬೇಕಂದ್ರೆ ಒಳಗ್ ಗಾಳಿ ಹೋಗ್ಬೇಕು.
ಉಸಿರಾಟದ ತೊಂದರೆ ಆಗುತ್ತೆ.
ನಮ್ಗೆ ಕಫನ ಆ ರಕ್ತ ಗಾಳಿ ಹೋಗೋ ಜಾಗದಾಗ ಇಷ್ಟ ತಗೊಂಡ ಬಲ್ಗಮ್ ಕೂತಿತ್ತಂದ್ರೆ ಗಾಳಿ ಹೆಂಗ್ ಹೋಗೋದು? ಅದು ತೊಂದ್ರಿನ. ಪಿತ್ತ ಪಿತ್ತನು ಸಹಿತ ರಕ್ತನಾಳಗಳೆಲ್ಲ ನಾವು ಪಿತ್ತ ಪಿತ್ತ ಶೇಖರಣೆ ಆತಂತಂದ್ರ ಅದು ಸಹಿತ ರಕ್ತ ರಕ್ತ ಸಂಚಾರ ತೊಡಕುಂಟು ಮಾಡಿ ನಮ್ಗೆ ತೆನ್ನು ಬರುತ್ತೆ. ಈ ಮೂರು ಅಂಶ ಇರ್ಲಾರ್ದಂಗೆ ಬಾಡಿ ಮೇಂಟೈನ್ ಮಾಡಿದ್ರೆ ವಜ್ರಕಾಯ ಆಗ್ತೀವಿ ನಾವು. ಇದು ವಜ್ರಕಾಯ ಆಗಕ್ ಕಾರಣ ಏನು ಮಾಡ್ಬೇಕಂತಂದ್ರ, ಒಂದನೇದಾಗಿ ನಮ್ಮ ಊಟದ ಕ್ರಮ ಸರಿ ಇರ್ಬೇಕು. ಊಟದ ಕ್ರಮ ಸರಿ ಇರ್ಬೇಕು. ಹುಯ್ಯತ್ ಬಜಿ ತಿನ್ನೋದು. ನಾ ಇಷ್ಟು ಮಾತಾಡಕತ್ತೀನಿ ಈಗ, ಒಂದೇ ಅಪರಾಧಿ ನಾನ. ಇನ್ನ ಸ್ವಲ್ಪ ಸಮೀಪ ಬರೋ. ಇಷ್ಟು ಮಾತಾಡಕತ್ತೀನಿಲ್ಲ ಈಗ ಹತ್ತು ವರ್ಷದಿಂದ. ಈ ಹತ್ತು ವರ್ಷದಿಂದ ಇಷ್ಟು ಶಾಣೆತನ ಇದ್ದಿದ್ದಿಲ್ಲ ನನಗೆ. ಬಿ ಆರ್ ಸಿ ಇದ್ದೀನಿ ಟೀಚರ. ಮನೆಗೆ ಹೋಗುವ ಒಂದು ಬಜಿ ತಗೊಂಡು ಹೋಗುದು, ಬಜಿ ತಿಂದು ಮಕ್ಕೊಂಡ್ಬಿಡೋದು, ಮರುದಿವಸ ಎತ್ತೆತ್ತಿ ಒಯ್ಯೋದು. ರಕ್ತನೇ ಇಲ್ಲ ಬಾಡಿ ಒಳಗೆ. ಹಾ ಹಾ ಮಾಡ್ತಿದ್ವಿ ಸಾಲ ಆಫೀಸ್ನಾಗ ಕುಂತ್ಕೊಂಡು ಎಲ್ಲಿ ಬೇಕಲ್ಲಿ ಹಿಂಗೆ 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 ಹಾಕಿತ್ತು. ಸರಿಯಾದ ಊಟದ ಕ್ರಮ ಗೊತ್ತಿದ್ದಿಲ್ಲ. ಈಗೂ ಮಾಡ್ತೀನಿ ಮತ್ತೆ ಇಷ್ಟು ಇಷ್ಟು ಮಾತಾಡ್ತೀನಿ ಅಂತ ಚಾ ಕುಡಿತೀನಿ. ಮತ್ತು ಕರೆ ಹೇಳ್ಬೇಕಂತಂದ್ರ ನಾ ಹೇಳೀನಿ, ನೀವು ರೈತರ ಮಕ್ಕಳದಿರಿ, ಸಿರಿಧಾನ್ಯ ಅನ್ನೋದು ಸಿಗ್ತೈತಿ. ಹಾ, ತೊಂಬ ಇಲ್ಲ, ತೊಂಬ ಇಲ್ಲ, ಎರಡು ನಿಮಿಷ ತೊಂಬ ತೊಂಬ ಯಾವಾಗ.